Jagadish Shettar ಅವರು ಬಿ ಜೆ ಪಿಯನ್ನು ಬಿಟ್ಟು Congress ಸೇರ್ಪಡೆಯಾದ ಹೊತ್ತಲ್ಲಿ ಕೆಲವು ಮಾತು ಹೇಳಿದರು. ಅದು ನೋಡ್ಕೊಳ್ಳಿ, ಅದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದೆರಡು ಪ್ರಶ್ನೆ ಇರುತ್ತೆ, ಕೇಳ್ತೀನಿ ನಾನು. Byte please.
ತಕ್ಷಣವೇ ಒಪ್ಪಿಗೆ ಪತ್ರವನ್ನು ಕಳಿಸಿಕೊಡಿ, ಮುಂದೆ ಪತ್ರಿಕಾಗೋಷ್ಠಿ ಮಾಡಿ ಅಂತ. ಒಬ್ಬ ಚಿಕ್ಕ ಬಾಲಕನಿಗೆ ಹೇಳೋ ರೀತಿಯಲ್ಲಿ ಈ ರೀತಿ ಹೇಳಿದರೆ ಏನು ಅಪಮಾನವಾಗೋದು? ಒಂದು ವಾರ ಮುಂಚೆ ಇಲ್ಲ ನಾವು ಡಿಸೈಡ್ ಮಾಡಿದ ಪಾರ್ಟಿಯವರು, ಎಸ್ ನಿಮಗೆ ಬೇರೆ ಜವಾಬ್ದಾರಿ ಕೊಡ್ತೀವಿ, ಬೇರೆ ಅವಕಾಶ ಕೊಡ್ತೀವಿ, ದಯವಿಟ್ಟು ಈ ಒಂದು ಚುನಾವಣಾ ರಾಜಕೀಯದಿಂದ ಹೊರಗೆ ಬನ್ನಿ. ಎಸ್ ನಾವು ಫ್ರ್ಯಾಂಕ್ಲಿ ಒಪ್ಕೊಂತೀವಿ, ಓಕೆ ನಾನು ರೆಡಿ ಇದ್ದೀನಿ. ಅದು ಏನು ಬೆಳಿಗ್ಗೆ ಫೋನ್ ಮಾಡ್ತಾರೆ, ಮಾಡಿ ಈ ರೀತಿ ಒಬ್ಬ ಚಿಕ್ಕ ಬಾಲಕನಿಗೆ ಅಥವಾ first time M L A ಆದಂಥವ್ರಿಗೆ ಅಥವಾ ಹೊಸದಾಗಿ ಅರ್ಜಿ ಕೊಟ್ಟವರಿಗೆ, ಇಲ್ಲ ರೀ ನಿಮ್ಮ ಟಿಕೆಟ್ ಇಲ್ಲ, ಒಂದು ಸ್ಟೇಟ್ಮೆಂಟ್ ಕೊಟ್ಬಿಡ್ರಿ. ಇಲ್ಲಿ ಒಬ್ಬ ಹಿರಿಯ ನಾಯಕ ನಡ್ಕೊಳ್ಳುವಂಥ ರೀತಿನ ಇದು ಭಾಳ ಬೇಜಾರಾಯಿತು. ಅದಾದಮೇಲೆ ಅದ್ರ ಬಗ್ಗೆ ನಮ್ಮ ಅಭಿಮಾನಿಗಳು, ವೆಲ್ ವಿಷರ್ಸು ಎಲ್ಲರೂ ಬಂದರು, ಏನ್ರಿ ಈ ರೀತಿ ನಿಮಗೆ ಅಪಮಾನ ಆಗ್ತದೆ, ಎರಡನೇ ಲಿಸ್ಟ್ ಬಂತು, ಎರಡನೇ ಲಿಸ್ಟಲ್ಲಿ ಇಲ್ಲ, ಏ ಯಾವ ರೀತಿ ನಡ್ಕೊಳ್ಳುವಂಥದ್ದು? ನಾನು ಯಾವಾಗ.
ಯದುಕುಮಾರ್ ಗೌಡ್ರೆ, ಈಗ jagadish shetter ಅವರ ಅಸಮಾಧಾನದ ಒಂದು ಝಲಕಷ್ಟೇ ಅದು. ಇನ್ನೂ ಬೇರೆ ಬೇರೆ ಮಾತಾಡಿದ್ರು ಅವರು, ಇವ್ರು ಯಾರೂ ಗೆಲ್ಲಲ್ಲ, ಲೀಡರ್ಶಿಪ್ ಇಲ್ಲ, ಇರಲಿ ಅದೊಂದು ಕಡೆ ಇರಲಿ. ನನ್ನ ಇಡೀ ಪ್ರಶ್ನೆ ಇರೋದು, jagadish shetter ಅವರು ನಿಜ ಅರ್ಥದಲ್ಲಿ ನಿಜ ಅರ್ಥದಲ್ಲಿ ಉತ್ತರ ಕರ್ನಾಟಕ ಭಾಗದಲ್ಲಿ ಅಷ್ಟೊಂದು ಸ್ಟ್ರಾಂಗಾ?
ಡೆಫಿನೆಟ್ ಆಗಿ ನೋಡಿ, ಯಾಕೆ ಅಂತ ಅಂದರೆ ಆ ಥರದ ಸಂಘಟನೆಯಲ್ಲಿ ತೊಡಗಿಕೊಂಡಿದ್ದರಿಂದನೇ ಅವರು ಭಾರತೀಯ ಜನತಾ ಪಾರ್ಟಿಯಿಂದ ಅಷ್ಟೊಂದು ಸ್ಥಾನಮಾನಗಳನ್ನು ಗಳಿಸ್ಕೊಂಡಿದ್ದಂಥದ್ದು.
ಓಕೆ,
ಯಾಕೆಂದರೆ ವ್ಯಕ್ತಿ ಆ ಥರ ಸ್ಟ್ರಾಂಗ್ ಇಲ್ಲ ಅಂತ ಅಂತಂದರೆ, ಅಂದರೆ ಆ ಭಾಗದಲ್ಲಿ ಇಲ್ಲ ಅಂದಿದ್ರೆ ಹೆಂಗೆ ಪಾರ್ಟಿನ ಜ ಎಷ್ಟು ಸಂಘಟನೆಯಿಂದ ಉತ್ತಮವಾಗ್ತಾ ಇತ್ತು. ಅಂದರೆ the party is strong because of many people, ಅದರಲ್ಲಿ ಅವರು ಒಬ್ಬರು ಅದರಲ್ಲಿ ಆ ಭಾಗದಲ್ಲಿ. ಸೊ ಅದು ಆದ್ದರಿಂದ ಪಕ್ಷ ಅವ್ರಿಗೆ ಏನೇನು ಸನ್ಮಾನ ಕೊಡಬೇಕಾಗಿತ್ತೋ ಎಲ್ಲನೂ ಅದು ಕೊಟ್ಟಿದೆ ಅದರಲ್ಲಿ. ಸೊ ಡೆಫಿನೆಟ್ಲಿ ಅವರೊಂದು ಅಸೆಟೇನೆ ಅದರಲ್ಲಿ.
ಫೈನ್.
ಆದರೆ
ನನ್ನ ಪ್ರಶ್ನೆ ನನ್ನ ಪ್ರಶ್ನೆ ನಿಮಗೆ ನಿಮಗೆ ಕೇಳ್ಬಿಡ್ತೀನಿ ಯದುಕುಮಾರ್ ಅವರೇ. ಈಗ ಅಷ್ಟೊಂದು ಸ್ಟ್ರಾಂಗ್ ಇದ್ದಾಗ, ವ್ಯಕ್ತಿನೇ ಸ್ಟ್ರಾಂಗ್ ಇದ್ದಾಗ ಮೂವತ್ತೈದು ಸಾವಿರ ಮತಗಳ ಅಂತರದಿಂದ ಸೋಲ್ತಾ ಇರಲಿಲ್ಲ ಅವರು. ಒಂದು ಭಾಗ ಭಾಗ ಒಂದು ಅವರ ಶಿಷ್ಯ ಮಹೇಶ್ ತೆಂಗಿನಕಾಯಿ ಗೆದ್ದು ಬಿಡ್ತಾರೆ ಗೆದ್ದು ಬಿಡ್ತಾರೆ. ಇಲ್ಲಿ ನನ್ನ ವಿಷಯ ಏನು ಅಂತ ಹೇಳಿದ್ರೆ, ಅಲ್ಲಿ ಪಾರ್ಟಿ ದೊಡ್ಡದಾಯ್ತೆ ವಿನಃ ವ್ಯಕ್ತಿ ದೊಡ್ಡದಾಗಲಿಲ್ಲ. ವ್ಯಕ್ತಿ ದೊಡ್ಡದೇ ಆಗಿದ್ದಿದ್ರೆ ಯಾವ ಚಿಹ್ನೆ ಮೇಲೆ ನಿಂತರೂ ಗೆಲ್ಲಬೇಕು ವ್ಯಕ್ತಿ. ಕೆಲವು ವ್ಯಕ್ತಿಗಳಿದ್ದಾರೆ ಉತ್ತರ ಕರ್ನಾಟಕ ಭಾಗದಲ್ಲಿ, ಬೆಳಗಾವಿ ಭಾಗದಲ್ಲೆಲ್ಲ ಇದ್ದಾರೆ. ನೀವು ಚಿಹ್ನೆ ಯಾವುದೇ ಕೊಡಿ ಅವರಿಗೆ, ಗೆದ್ದು ಬಂದಿದ್ದಂಥ ಇತಿಹಾಸ ಆರು ಸಲ, ಏಳು ಸಲ, ಎಂಟು ಸಲ ಹಿಸ್ಟ್ರಿ ಇದೆ ಅದು ಆ ಭಾಗದಲ್ಲಿ. ಹಾಗಿದ್ದ ಮೇಲೆ ಅಷ್ಟೊಂದು ಇಂಪಾರ್ಟೆನ್ಸ್ ಇದ್ದಂಥ ಕ್ಯಾರೆಕ್ಟರ್ ಅದು ಅಂತ.
ಡೆಫಿನೆಟ್ಲಿ ಸರ್, ಯಾಕಂದರೆ ಭಾರತೀಯ ಜನತಾ ಪಾರ್ಟಿನಲ್ಲಿ ವ್ಯಕ್ತಿಗಿಂತ ಪಾರ್ಟಿಗೆ ಇಂಪಾರ್ಟೆನ್ಸ್ ಕೊಡುವಂಥದ್ದು, ಪಾರ್ಟಿಗೆ ಮಹತ್ವ ಕೊಡುವಂಥದ್ದು.
ಹ್ಞೂ ಕರೆಕ್ಟ್. ಹ್ಞೂ ಹ್ಞೂ
ಪಾರ್ಟಿ ಏನು ಸೂಚನೆ ಮಾಡುತ್ತೆ ಪ್ರತಿಯೊಬ್ಬ ಯಾರೇ ನಾಯಕರಿದ್ರು ಯಾರೇ ಇದ್ರು ಕಾರ್ಯಕರ್ತರಾದ್ರೂ ಅದನ್ನು ಪಾಲಿಸಲೇಬೇಕಾಗುತ್ತೆ.
ಮತ್ತು ಅಮ್ಮಯ್ಯ ದಮ್ಮಯ್ಯ ಅಂತ ಯಾಕೆ ಕರ್ಕೊಂಡ್ರಿ ಈಗ? ಅಷ್ಟೊಂದು ನಿಮ್ಮ ಮೇಲೆ ಹೇಳಿದ್ರು, ಹೇಳಿಕೆ ಕೊಟ್ಟಿದ್ರು, Congress ಗೆ ಹೋಗ್ಬೇಕಾದ್ರೆ ಏನೇನೋ ಮಾತಾಡಿದ್ರು, ಒಂದು ಲೀಡರ್ಶಿಪ್ ಇಲ್ದಿರೋ ಪಾರ್ಟಿ ಇದು ಅಂತ ಹೇಳಿದ್ರು. ಮತ್ತು ಈಗ ಯಾಕೆ ಕರ್ಕೊಂಡ್ರಿ ಈಗ ಅವ್ರನ್ನ?
ಈಗ ಅದೇ ಈಗ ಅದೇ ಸುದ್ದಿಗೋಷ್ಠಿನಲ್ಲಿ ಅದೇ ಸುದ್ದಿಗೋಷ್ಠಿಯಲ್ಲಿ ಅವರೇ ಮಾತಾಡಿದ್ದಾರೆ.
ಓಕೆ. ಹ್ಞೂ
ಅವ್ರು ಮಾತಾಡಿದ್ರು ತಾವು ಗಮನಿಸಿರ್ಬೋದಲ್ವಾ?
ಹ್ಞೂ ಓಕೆ.
ಅವ್ರೇನು ಮಾತಾಡಿದ್ರು?
ಹ್ಞೂ
ರಾಷ್ಟ್ರದ ಚಿಂತನೆಗಾಗಿ, ರಾಷ್ಟ್ರದ ಇದಂತ ಅಂತ ಅಂದ್ಬಿಟ್ಟು.
ಓಕೆ. ಹಾಂ.
ಮತ್ತೆ ನೀವು ಕೇಳ್ಬೋದು ಅವಾಗಿಲ್ವಾ ಅಂತ.
ಹ್ಞೂ ರಾಜ್ಯ ಚಿಂತನೆ ಅವಾಗ.
ಆದ್ರೆ ಅಲ್ಲಿ ಹೋದ ಮೇಲೆ ಅವರು ಅಲ್ಲ, ಅಲ್ಲಿ ಹೋದ್ಮೇಲೆ ಅವ್ರಿಗೆ ಗೊತ್ತಾಗುತ್ತೆ.
ಅವಲ್ಲ ಅವಾಗ ರಾಜ್ಯ ಚಿಂತನೆ, ಈಗ ರಾಷ್ಟ್ರ ಚಿಂತನೆನಾ?
ಅಲ್ಲಿ ನಾನು ಹೇಳ್ತಾ ಇರುವಂಥದ್ದು ಅವರ ಯೋಚನೆಗಳಾಗ್ಬೋದು, ವರ್ಕಿಂಗ್ ಸ್ಟೈಲ್ ಆಗ್ಬೋದು, it's totally different from the B J P.
Okay
So ಆದ್ರಿಂದ ಅವ್ರಿಗೆ ಅವ್ರಿಗೆ ಬೇಸತ್ತಿರ್ಬೋದು. ಆದ್ರೆ ಅದರಲ್ಲೂ ಕೂಡ ಅವ್ರ ಸಜ್ಜನಿಕೆಯನ್ನು ತೋರಿಸಿದ್ದಾರೆ. ಅವ್ರು ಏನು ಧನ್ಯವಾದ ತಿಳಿಸ್ಬೇಕು ಧನ್ಯವಾದ ತಿಳಿಸ್ಬಿಟ್ಟು ಮತ್ತೆ ಬಂದಿದ್ದಾರೆ ಪಾರ್ಟಿಗೆ. ಏನ್ ತಪ್ಪು ಅದ್ರಲ್ಲಿ?
ಓಕೆ ಓಕೆ ಹ್ಞೂ
ಚುನಾವಣಾ ಪೂರ್ವದಲ್ಲಿ ಈ ತರ ಆಗೋದು ಸಹಜ ಕ್ರಿಯೆ ಅಲ್ವಾ? ಅಂದ್ರೆ ನೀವ್ ಹೇಳಿದ್ದು ಸೋತ್ರು ಸೋತ್ರು ಅಂತಂದ್ರೆ Congress ನಲ್ಲಿ ಯಾರು ದೊಡ್ಡ ನಾಯಕರು ಸೋತಿಲ್ಲ ಅಂತನಾ?
ನನಗೆ ನನ್ನ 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 ಸೋತು ಅದಲ್ಲ, ಪರ್ಸ್ನಾಲಿಟಿ.
ಅಲ್ಲ, ಸೋ ಅಲ್ಲ ಅಮೇಥಿಲ್ ಸೋತಿ ವೈನಾಡ್ ಕೊಡ್ ಬಂದವ್ರು ಅವ್ರ ಬಗ್ಗೆ ಮಾತಾಡೋದೇ ಇಲ್ವಲ್ಲ ನೀವು?
ಓಕೆ ಹ್ಞೂ ಓಕೆ ಓಕೆ
ಅಮೇಥಿಲ್ ಸೋತಿ ವೈನಾಡ್ಗೆ ಯಾಕೆ ಕೊಡ್ ಬಂದ್ರು? ಪವರ್ಫುಲ್ ಅಲ್ವಾ ವ್ಯಕ್ತಿ? ಪವರ್ಫುಲ್ ಅಲ್ವಾ ವ್ಯಕ್ತಿನೂ ಪವರ್ಫುಲ್, Congress ಪವರ್ಫುಲ್, ಯಾಕೆ ಕೊಡ್ ಬಂದ್ರು?
ಹ್ಞೂ ಓಕೆ ಹ್ಞೂ ಹ್ಞೂ
ಯಾಕೆ ಕೊಡ್ ಬಂದ್ರು? ಅದಕ್ಕೆ ಅದಕ್ಕೇನು ಉತ್ತರ ಇಲ್ಲವಲ್ಲ? ಅದಕ್ಕೆ ಅದಕ್ಕೆ ಯಾಕೆ ಉತ್ತರ ಇಲ್ಲ
ಓಕೆ ನನ್ನ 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 ಪ್ರಶ್ನೆನ ಪೂರ್ತಿ ಬೇರೆ ಥರ ತಿಳ್ಕೊಂಬಿಟ್ರಿ ನೀವು. ನಾನಿಲ್ಲಿ ಉತ್ತರ ಕರ್ನಾಟಕ ಭಾಗದಲ್ಲಿ jagadish shetter ಅವರು ಒಂದು ವಿಧಾನಸಭಾ ಚುನಾವಣೆಯಲ್ಲಿ ಮೂವತ್ತೈದು ಸಾವಿರ ಮತಗಳ ಅಂತರದಿಂದ ಸೋತರು. ಯಾರ ವಿರುದ್ಧ? ನಿಮ್ಮ ಪಾರ್ಟಿಯಲ್ಲಿ ಸ್ಟ್ರಾಂಗ್ ಅಂತ ಹೇಳಕ್ಕೆ ಹೊರಟಿದ್ದು ನಾನು, ವ್ಯಕ್ತಿನಲ್ಲ. ನೀವು ಅದನ್ನು ಪೂರ್ತಿ ರಾಂಗ್ ರಾಂಗ್ ಪರ್ಸೆಪ್ಷನ್ ತಗೊಂಡು ನಿಮ್ಮ ಪಾರ್ಟಿನೇ ನಿಮ್ಮ ಪಾರ್ಟಿನೇ ಅಷ್ಟು ಸ್ಟ್ರಾಂಗ್ ಆಗಿ ಇದು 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 ನಿಮ್ಮ ಪಾರ್ಟಿನೇ ಸ್ಟ್ರಾಂಗ್ ಇರಬೇಕಾದ್ರೆ ಶೆಟ್ಟರ್ ಅವ್ರನ್ನ ಮತ್ತೆ ಅಮಯ ದಮಯ ಅಂತ ಹೇಳಿ ಕರೆಯೋ ಅವಶ್ಯಕತೆ ಏನಿತ್ತು ಅಂತ
ಸರ್? ನಾನು ಅದನ್ನೇ ತಿಳ್ಕೊಂಡಿದ್ದಂಥದ್ದು. ಅವರು ಸೋತಿದ್ದು ಯಾರ ವಿರುದ್ಧ? ಅವ್ರು ಸೋತಿದ್ದು ಯಾವ ವಿರುದ್ಧ? ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿ ವಿರುದ್ಧ. ಇಲ್ಲಿ ಅಮ್ಮಯ್ಯ ಅಂತ ಆ ಥರದಂಥ ವರ್ಡ್ಸ್ಗಳು ಯಾರು ಯೂಸ್ ಮಾಡ ಅವ್ರು ಯೂಸ್ ಮಾಡಿದ್ರಲ್ಲ, ನಾವು ಯೂಸ್ ಮಾಡಿದ್ವಾ?
ಬಂದಿಲ್ವಾ? ಯಾರೂ ಕರೆದೇ ಇಲ್ವಾ?
ಯಾರು ಅದು ಯೂಸ್ ಮಾಡಿಲ್ವಲ್ಲ ಅದಲ್ಲಿ?
ವಿಜ ವಿಜೇಂದ್ರ ಟ್ರೈ ಮಾಡಿಲ್ಲ, ಯಡಿಯೂರಪ್ಪನವ್ರು ಟ್ರೈ ಮಾಡಿಲ್ಲ, ಕರೆದಿಲ್ಲ.
ಅಲ್ಲ ಅಲ್ಲ ನೀವು ಈಗ ಅದು ರಾಷ್ಟ್ರೀಯ ಅಲ್ಲಿ ರಾಷ್ಟ್ರೀಯ ಸುದ್ದಿಗೋಷ್ಠಿ ಇದ್ರಲ್ಲಿ ಹೋಗಿ ಮಾತಾಡಬೇಕಾದಾಗ ಎಲ್ಲರೂ ಅವ್ರವ್ರ ವ್ಯಕ್ತ ವ್ಯಕ್ತ ಮಾಡಿರ್ತಾನೆ ಅದಲ್ಲಿ.
ಕರೆದಿದ್ರೆ ಅವರೇ ಬಂದ್ಬಿಟ್ರ ಡೆಲ್ಲಿಗೆ? ಡೆಲ್ಲಿಗೆ ಅವರೇ ಬಂದ್ಬಿಟ್ರು. ಓಕೆ ಓಕೆ ಹಾಂ ಓಕೆ ಹಾಂ ಹ್ಞೂ ಏನು ಉದ್ದೇ ಅದು Congress Congress ಸೇರಿದಾಗ ಉದ್ದೇಶ ಹೇಳಿದ್ರಲ್ಲ ಸ್ಪಷ್ಟವಾಗಿ, ಇಲ್ಲೊಂದು ಲೀಡರ್ಶಿಪ್ ಇಲ್ದಿರೋ ಪಾರ್ಟಿ ಇದು ಸ್ಟೇಟಲ್ಲಿ ಅಂತ ಹೇಳಿ.
ಅವರು ಅವ್ರು ಖುದ್ದಾಗಿ ಅವ್ರು ಹೇಳಿದಾರಲ್ವಾ ಅದಲ್ಲಿ ಯಾವ ಉದ್ದೇಶಕ್ಕೆ ಅಂತ. ಸೊ ಸ್ಪಷ್ಟವಾಗಿದೆಯಲ್ಲ ಅದಲ್ಲಿ, ಸ್ಪಷ್ಟವಾಗಿದೆಯಲ್ಲ, ಸ್ಪಷ್ಟ. ಇವಾಗ ನೋಡಿ, ಅವ್ರದ್ದು ವರ್ಕಿಂಗ್ ಸ್ಟೈಲ್ ಅವ್ರಿಗೆ ಇಷ್ಟ ಆಗಿಲ್ಲ. Is coming back to the ಮಾತೃ ಪಾರ್ಟಿ.
okay, ಯಾ ಯಾರು ವರ್ಕಿಂಗ್ ಸ್ಟೈಲು ಯಾರು working style?
ಏನ್ ಇವಾಗದಲ್ಲಿ Congress working style.
ಈಗ B J P working style ಇಷ್ಟ ಆಯ್ತಾ ಸ್ಟೇಟಲ್ಲಿ ಅವ್ರಿಗೆ?
ಇವಾಗ ಮೂರು ದಶಕಗಳ ಕೆಲಸ ಮಾಡಿದಂಥದಕ್ಕೆ ಮತ್ತೆ ವಾಪಸ್ ಬಂದಿರುವಂಥದ್ದು ಅದಕ್ಕೋಸ್ಕರನೇ.
ಓ, ಈಗ ಮೂರು ದಶಕ, ಅವಾಗ ಮೂರು ದಶಕ ಮರ್ತೋಗಿತ್ತು, ಮೈನಸ್ ಇತ್ತು ಅವಾಗ.
ನಾನು ಯಾವಾಗ್ಲೇ ಹೇಳಿದೆ ತಾತ್ವಿಕ ಸಿಟ್ಟು ಅಂತ. ಪ್ರತಿ ಮನುಷ್ಯನಿಗೂ ತಾತ್ವಿಕ ಸಿಟ್ಟು ಇರುತ್ತೆ ಅದಲ್ಲಿ.
ಓಹೋ.